Hi guys, welcome to Jyonavee vlogs. ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ, ನಮ್ಮದು fifth year wedding anniversary vlog ಆಗಿರುತ್ತೆ ಇದು. ಅವತ್ತು ಬೆಳಗ್ಗೆ ಮಾರ್ನಿಂಗ್ ಫೈವ್ ಓ ಕ್ಲಾಕಿಗೆ ಎದ್ದು ನಾನು ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಮನೆ ಕ್ಲೀನಿಂಗ್. ಕ್ಲೀನಿಂಗ್ ಮಾಡ್ಕೊಂಬಿಟ್ರೆ, ಬೇಗ ಬೇಗ ಕೆಲಸ ಮುಗಿಸ್ಕೊಂಬಿಟ್ರೆ ಪೂಜೆ ಮಾಡ್ಬೋದು ಅನ್ನೋ ಕಾರಣಕ್ಕೆ ಬೇಗ ಬೇಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮುಗಿಸಿದ್ರೆ ಅರ್ಧ ಕೆಲಸ ಆಗುತ್ತೆ, ಪೂಜೆನೂ ಕೂಡ ಈಸಿಯಾಗಿ ಮಾಡ್ಬೋದು. ಇನ್ನು ನನ್ನ ಮಗ ಇದ್ದರೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಬೇಗ ಬೇಗ ಮಾಡ್ತಾಯಿದ್ದೀನಿ. ಇನ್ನು ಕಿಚನಿಗೆ ಬಂದೆ. ಒಂದಿನ ಮುಂಚೆನೇ ನಾನು ಸ್ವೀಟ್ ಮಾಡಿಕೊಂಡಿದ್ದೆ, ಅಂದರೆ ಜಾಮೂನ್ ಮಾಡ್ಕೊಂಡಿದ್ದೆ. ತುಂಬ ಸ್ವೀಟ್ ಸ್ವೀಟ್ ಆಗಿರುತ್ತೆ ಬಿಫೋರ್ ಒನ್ ಡೇ ಮಾಡೋದ್ರಿಂದ. ಜಾಮೂನ್ ಅಂತೂ ಸಕ್ಕತ್ತಾಗಿ ಬಂದಿತ್ತು ಗೈಸ್, ಸೂಪರಾಗಿತ್ತು ಅವತ್ತು, ಅಷ್ಟು ಇಷ್ಟ ಆಯಿತು. ಸೊ ನಾನು ಬೇರೆ ಸ್ವೀಟ್ ಮಾಡೋಕ್ಕೆ ಹೋಗಿರಲಿಲ್ಲ, ಜಾಮೂನೇ ಇರೋದ್ರಿಂದ ಜಾಮೂನೇ ನನ್ನ ಹಸ್ಬೆಂಡ್ಗೆ ತಿನ್ನಿಸ್ದೆ ಅವತ್ತು. ಆ್ಯಸ್ it is ಎಲ್ಲ ಮುಗಿದ್ಮೇಲೆ ಫ್ರೆಶ್ ಅಪ್ ಆಗಿ ಪೂಜೆ ಸ್ಟಾರ್ಟ್ ಮಾಡಿದೆ ಗೈಸ್. ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ಏಕೆಂದರೆ ದೇವರಿಗೆ ಒಂದು ಅಲಂಕಾರ ಮಾಡಿ ಒಂದು ಪೂಜೆ ಮಾಡೋದ್ರಿಂದ ಎಷ್ಟು ಮನಸ್ಸಿಗೆ ನೆಮ್ಮದಿ ಅನಿಸುತ್ತೆ ಗೊತ್ತಾ ನನಗೆ. ಮನೆಯೆಲ್ಲ ಫ್ರೆಶ್ ಆಗಿರುತ್ತೆ ಆ್ಯಂಡ್ ಒಂಥರ ಏನೋ ಪಾಸಿಟಿವಿಟೀಸ್ ತುಂಬ ತುಂಬಿರುತ್ತೆ ಮನೇಲಿ ಪೂಜೆ ಮಾಡೋದ್ರಿಂದ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಪೂಜೆ ಮಾಡೋದಂದರೆ. ಎಲ್ಲ ಕಾಮಾಗಿ ಕೂಲಾಗಿ ಮನೇಲಿ ನೆಮ್ಮದಿಯಾಗಿರುತ್ತೆ ಏನೋ ಅನಿಸುತ್ತೆ ಒಂದು ಪೂಜೆ ಮಾಡಿಬಿಟ್ರೆ. ನನಗೆ ಅಷ್ಟು ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಅದಕ್ಕೋಸ್ಕರ ನಾನು ಪ್ರತಿ ಸಲ ವ್ಲಾಗಲ್ಲೂ ನಾನು ಪೂಜೆ ಮಾಡೋದು ಅಪ್ಲೋಡ್ ಮಾಡ್ತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ನಾನು ದೇವ್ರನ್ನ ನಂಬ್ತೀನಿ. ಆ್ಯಂಡ್ ನೋಡಿ, ನನ್ನ ಮಗ ನನಗೆ ಕೊಡಿ ಅಂತ ಅಳ್ತಾ ಇದ್ದಾನೆ. ಅವ್ನು ಇಟ್ಕೊಂಡು ಏನು ಕೆಲಸ ಮಾಡೋದು ಹೇಳಿ. ಇನ್ನು ಪೂಜೆ ಮುಗಿಸಿ ನಾನು ಸ್ಯಾರಿ ವೇರ್ ಮಾಡ್ಕೊಂಡಿದ್ದೀನಿ ನೋಡಿ, ನೀವೇ ನೋಡ್ತಾ ಇರ್ಬೋದು. ಸ್ಯಾರಿ ಹೇಗಿದೆ ಗೈಸ್, ಚೆನ್ನಾಗಿದೆಯಾ? ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಸೀರೆ. ಈ ಸೀರೆ ನನಗೆ ತುಂಬ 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 ಸ್ಪೆಷಲ್ಲು. ಯಾಕಂದರೆ ನಾನು ಈ ಸ್ಯಾರಿನ ನನ್ನ ಲೈಫ್ ಲಾಂಗ್ ಮರೆಯಲ್ಲ. ಏನಕ್ಕೆ ಇಷ್ಟು ಸ್ಪೆಷಲ್ ಅಂದರೆ, ಫಾರ್ the first time ನನ್ನ ಹಸ್ಬೆಂಡು ಅವರೇ ಶಾಪಿಗೆ ಹೋಗಿ ಅವರೇ ಸೆಲೆಕ್ಟ್ ಮಾಡಿ ನನಗೆ ತಂದುಕೊಟ್ಟಿರೋ ಫಸ್ಟ್ ಸ್ಯಾರಿ ಇದು. ಸೊ ನನಗೆ ತುಂಬ ಖುಷಿ ಆಯಿತು ಈ ಸ್ಯಾರಿ ನೋಡಿ. ಇದು ನಾನು ಪ್ರತಿ ವರ್ಷವೂ ಆ್ಯನಿವರ್ಸರಿಗೆ ಸ್ಯಾರಿ ಪರ್ಚೇಸ್ ಮಾಡಿದ್ದೆ, ಆದರೆ ಬಟ್ ಈ ವರ್ಷ ಪರ್ಚೇಸ್ ಮಾಡಿಲ್ಲ. ಏಕೆಂದರೆ ನನ್ನ ಹಸ್ಬೆಂಡ್ ನನ್ನ ಬರ್ತಡೇಗೆ ಅಂತ ಗಿಫ್ಟ್ ಕೊಟ್ಟಿದ್ದ ಸ್ಯಾರಿ ಇದು. ಸೊ ನಾನು ಇದನ್ನೇ ವೇರ್ ಮಾಡಬೇಕು ಅಂದ್ಕೊಂಡು ತುಂಬ ಇಷ್ಟಪಟ್ಟು ಈ ಸಲ ಈ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನಂಗೆ ತುಂಬ ಖುಷಿ ಆಯಿತು. ಹೇಗಿದೆ ನನ್ನ ಔಟ್ಫಿಟ್ಟು? ಚೆನ್ನಾಗಿ ಕಾಣಿಸ್ತಿದ್ಯಾ? ಸ್ಯಾರಿ ಹೇಗೆ ಕಾಣಿಸ್ತಾ ಇದೆ ಗೈಸ್, ಕಮೆಂಟ್ ಮಾಡಿ ಹೇಳಿ. ನನಗೆ ವರ್ಷ ವರ್ಷ ನವಿ ಗಿಫ್ಟ್ ಕೊಡಿಸ್ತಾಯಿದ್ರು. ಈ ವರ್ಷ ಏನು ಗಿಫ್ಟ್ ಅನ್ನೋದನ್ನು ಹೇಳ್ತೀನಿ ನೋಡಿ. ಏನು ಗೊತ್ತಾ, ಈ ಥರ ಆ್ಯನಿವರ್ಸರಿ ದಿನ ಅಂತಲ್ಲ, ನನ್ನ ಹಸ್ಬೆಂಡ್ ಕೈಲೇ ನಾನು ತುಂಬ ಸಲ, ನಮ್ಮ ಹಸ್ಬೆಂಡೇ ನಂಗೆ ಫ್ಲವರ್ ತಂದು ಕೊಟ್ಟಾಗೆಲ್ಲ ಅವರೇ ನನಗೆ ಹೂ ಮುಡ್ಸ್ಕೊಡೋದು. ಈ ಥರ ಸ್ಪೆಷಲ್ ಡೇಲಿ ಈ ಥರ ಹೂ ಮುಡಿಸ್ದಾಗ ಎಷ್ಟು ಖುಷಿ ಆಗುತ್ತಲ್ವ. ಅಂದರೆ ನಾನು ಈ ಥರ ಚಿಕ್ಕ ಚಿಕ್ಕ ವಿಷಯನೂ ತುಂಬ ಖುಷಿ ಪಡ್ತೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ಎಲ್ಲ. ನನಗಂತೂ ಸಿಕ್ಕಾಪಟ್ಟೆ ಹ್ಯಾಪಿ ಆಯಿತು.
ಏನು ಗೊತ್ತಾ ಗೈಸ್, ಈ ವರ್ಷ ನನಗೆ ಏನು ಗಿಫ್ಟ್ ಅಂತ ಹೇಳಿದ್ರೆ ಅಡ್ವಾನ್ಸಾಗಿ ನನಗೆ ಗಿಫ್ಟ್ ಸಿಕ್ಬಿಡ್ತು. ಏನಂತ ಹೇಳಿದ್ರೆ, ನಾನು ಸುಮ್ಮನೆ ತಮಾಷೆಗೆ ರೇಗಿಸ್ತಾ ಇದ್ದೆ ನನ್ನ ಹಸ್ಬೆಂಡ್ನ, ನಂಗೆ ಅದೆಲ್ಲ ಗೊತ್ತಿಲ್ಲ, ಈ ವರ್ಷ ನನಗೆ ಮಾಂಗಲ್ಯ ಈ ವರ್ಷ ನನಗೆ ಮಾಂಗಲ್ಯ ಚೈನ್ ಬೇಕೇ ಬೇಕು ಅಂತ ತಮಾಷೆಗೆ ರೇಗಿಸ್ತಿದ್ದೆ. ಬಟ್ ಅದು ಯಾವ ಬಾಯಲ್ಲಿ ಹೇಳಿದ್ನೋ ಗೊತ್ತಿಲ್ಲ, ಆ ದೇವ್ರು ಕೇಳಿಸ್ಕೊಂಡು ಹೊಸ್ತು ಅಂದ್ಬಿಡ್ತು. ಅದು ಮೂರು ತಿಂಗ್ಳಿಗೆ ಮುಂಚೆನೇ ಸಿಕ್ಬಿಡ್ತು. ಅದು ಎಲ್ಲದಕ್ಕೂ ಟೈಮ್ ಬರಬೇಕು ಅಂತಾರಲ್ವ, ಟೈಮ್ ಬರಬೇಕು ಅನ್ನೋ ಹಾಗೆಯೇ ತ್ರೀ ಮಂತ್ಸ್ ಬಿಫೋರೇ ನಮ್ಗೆ ಟೈಮ್ ಬಂದು ತೊಗೊಂಬಿಟ್ವಿ. ಬಟ್ ಏನಂತ ಹೇಳಿದ್ರೆ ತೊಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ಇದು ಫುಲ್ಲಿ ಅನ್ಎಕ್ಸ್ಪೆಕ್ಟೆಡ್. ತುಂಬ ಕಮಿಟ್ಮೆಂಟ್ ಎಲ್ಲ ಮಾಡಿಕೊಂಡು ಇಲ್ಲ ಬೇಕೇ ಬೇಕು, ನಾನು ಹಾಕ್ಕೊಳ್ಳೇಬೇಕು ಅಂತ ಹೇಳಿ ಏನೋ ತೊಗೊಳಕ್ಕೋಗಿ ಏನೋ ಮಾಡೋಕ್ಕೋಗಿ ಕೊನೆಗೆ ಮಾಂಗಲ್ಯ ಚೈನೇ ತೊಗೊಂಡ್ವಿ. ಸೊ ಈ ವರ್ಷದ ಗಿಫ್ಟು ನನಗೆ ಅಡ್ವಾನ್ಸಾಗಿ ಮಾಂಗಲ್ಯ ಚೈನೇ ಸಿಕ್ತು. ಇದು ಒಂಥರ ನನಗೆ ಡ್ರೀಮ್ ಕಂಪ್ಲೀಟೆಡ್ ಅಂದಂಗೆ. ಅದು ತೊಗೊಬೇಕು ತೊಗೋಬೇಕು ಅಂತ ತುಂಬ ಸಲ ಅನ್ಕೋತಿದ್ದೆ, ಬಟ್ ಅನ್ಎಕ್ಸ್ಪೆಕ್ಟೆಡಾಗಿ ಸಿಕ್ಕಿದೆ ಅಲ್ವಾ. ಸೊ ನನಗೆ ತುಂಬ ಅಂದರೆ ಖುಷಿ ಆಯಿತು. ಅಂದ್ಕೊಂಡೇ ಇರಲಿಲ್ಲ ಗೈಸ್, ನಾನು ಇಷ್ಟು ಸಲ ಹೇಳ್ತಿದ್ದೀನಿ ಅಂದರೆ ನೀವೇ ಥಿಂಕ್ ಮಾಡಿ, ನಾನು ನಿಜ ಅಂದ್ಕೊಂಡೇ ಇರಲಿಲ್ಲ. ಇದೊಂಥರ ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯ ವೈಫ್ದು ಇದೇ ಕನಸಾಗಿರುತ್ತಲ್ಲ. ಇನ್ನು ಹಾಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗ್ತಾಯಿತ್ತು. ಅಷ್ಟರಲ್ಲಿ ನನ್ನ ಮಗ ಮಲ್ಕೊಂಬಿಟ್ಟ, ಅವನಿಗೆ ಸ್ನಾನ ಮಾಡಿಸ್ಬಿಟ್ಟಿದ್ವಲ್ವ, ಸೊ ಅವನಿಗೂ ನಿದ್ದೆ ಬಂತು, ಮಲಗಿಬಿಟ್ಟ. ಇನ್ನು ನಾವು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನಾವು ಟೆಂಪಲ್ಗೆ ಹೋಗಬೇಕಿತ್ತು ಇವತ್ತು, ಬೇರೆಯೇ ಪ್ಲ್ಯಾನ್ ಇತ್ತು, ಬಟ್ ಪ್ಲ್ಯಾನ್ ಎಲ್ಲ ಉಲ್ಟಾ ಆಯಿತು. ಇಲ್ಲೇ ನಿಯರ್ ಗೌಡಗೆರೆ ಇದೆ ಅಲ್ವಾ, ಅಲ್ಲಿ ಚಾಮುಂಡೇಶ್ವರಿ ಟೆಂಪಲ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಬಟ್ ಹೋಗೋಕ್ಕಾಗಲಿಲ್ಲ. ಯಾಕೋ ಮಳೆ ಬರೋ ಥರ ಇತ್ತು ಅವತ್ತು ಪದೇ ಪದೇ. ಇನ್ನು ಪಾಪು ಕರ್ಕೊಂಡು ಹಿಂಸೆ ಆಗುತ್ತೆ, ಇನ್ಯಾವಾಗಾದರೂ ಹೋಗೋಣ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ವಿ. ಇವನು ಮಲಗಿಬಿಟ್ಟ. ಇನ್ನು ನಿಯರ್ ಬೈ ಎಲ್ಲಾರು ಟೆಂಪಲ್ ಹೋಗೋಣ ಅನ್ನೋಷ್ಟರಲ್ಲಿ ಇವನು ಮಲ್ಕೊಂಡನಲ್ಲ, ಸೊ ಹಂಗೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾ ಕೂತಿದ್ವಿ <laughs> ಮೊಬೈಲ್ ನೋಡಿಕೊಂಡು. ಇನ್ನು ನಮಗೆ ಈ ಥರ ನಮ್ಮ ಹಸ್ಬೆಂಡ್ಗೆ ಲೀವ್ ಸಿಕ್ಕಾಗಲೇ ನಮ್ಮ ಜೊತೆ ಮಾತಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ಸಾಧ್ಯ. ಬೇರೆ ಟೈಮಲ್ಲೆಲ್ಲ ಫುಲ್ ಬ್ಯುಸಿ ಇರ್ತಾರೆ, ವರ್ಕ್ ಹೋಗ್ತಿರ್ತಾರೆ, ನಾವು ಫ್ರೀಯಾಗಿ ಕುತ್ಕೊಳ್ಳೋದೇ ಕಡಿಮೆ. ಅದು ಪಾಪು ಮಲ್ಕೊಂಡಿದ್ದ ಅಂದ್ಬಿಟ್ಟು ಆರಾಮಾಗಿ ಕುತ್ಕೊಂಡು ರೀಲ್ಸ್ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ಇನ್ನು ನನ್ನ ಮಗನೂ ಎದ್ದ, ನಾವು ಟೆಂಪಲ್ಗೆ ಹೋದ್ವಿ.
ನನಗೆ ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ನಮ್ಮ ಹಸ್ಬೆಂಡ್ ಲೀವ್ ಹಾಕಿದಾಗ ಹೊರ್ಗಡೆ ಹೋಗೋಕೆ ಎಲ್ಲೂ ಇಷ್ಟ ಆಗಲ್ಲ.
ಬಂದೇ ನಿಯರ್ ಬೈ ಬಂಡಿ ಮಕ್ಕಳಮ್ಮ ಟೆಂಪಲಿಗೆ. ನಾನು, ನನ್ನ ಹಸ್ಬೆಂಡ್ ಮತ್ತು ಪಾಪು ಮೂರು ಜನನು ಊಟ ಮಾಡಿಕೊಂಡೇ ಬಂದಿದ್ವಿ.
ಯಾಕಂದರೆ ನಾರ್ಮಲ್ ಡೇಸಲ್ಲಿ ಅವರು ನನ್ನ ಜೊತೆ ಇರೋದು ಕಡಿಮೆನೇ.
ಇಲ್ಲಿ ಬಂದು ಆರಾಮಾಗಿ, ಅಂದರೆ ಫುಲ್ಲು ರಶ್ ಏನೂ ಇರಲಿಲ್ಲ, ಫುಲ್ಲು ಖಾಲಿ ಇತ್ತು ದೇವಸ್ಥಾನದಲ್ಲಿ, ಏನು ಲೈನ್ ಇರಲಿಲ್ಲ.
ಬೆಳಗ್ಗೆ ಹೋದರೆ ನಾ ಸಂಜೆ ಬರ್ತಾರೆ, ಅಷ್ಟೊತ್ತಲ್ಲಿ ನಮಗೂ ಫ್ರೀ ಇರಲ್ಲ. ಪಾಪು ಅಂದ್ಕೊಂಡು ಹಂಗೆ ಹಿಂಗೆ ಟೈಮ್ ಹೋಗ್ಬಿಡುತ್ತೆ.
ಆರಾಮಾಗಿ ನಿಧಾನಕ್ಕೆ ದೇವ್ರ ದೇವ್ರ ದರ್ಶನ ಮುಗಿಸ್ಕೊಂಡ್ವಿ.
ಸೊ ಈ ಥರ ಫ್ರೀಯಾಗಿ ಸಿಕ್ಕಿದಾಗ ರೀಲ್ಸ್ ಎಲ್ಲ ಮಾಡಿಕೊಂಡು ಹಂಗೆ ನಮ್ಮ ಖುಷಿಗೋಸ್ಕರ ಟೈಮ್ ಸ್ಪೆಂಡ್ ಮಾಡ್ಕೊತೀವಿ ಇಬ್ಬರೂ.
ಇದು ನೋಡಿ, ನಾನೇ ಸ್ಟಿಚ್ ಮಾಡಿರೋ ಬ್ಲೌಸ್ ಎಷ್ಟು ಫಿಟ್ಟಿಂಗಾಗಿ ಎಷ್ಟು ಚೆನ್ನಾಗಿ ಕೂತಿದೆ ಅಲ್ಲ ಡಿಸೈನು.
ಇನ್ನು ಮಧ್ಯಾಹ್ನ ಆಯ್ತಲ್ವಾ, ಸೊ ರಾತ್ರಿಗೂ ಮತ್ತು ಈಗ್ಲೂ ಒಂದೇ ಸಲ ಅಡುಗೆ ಆಗುತ್ತೆ ಅಂತ ಹೇಳಿ ಮಶ್ರೂಮ್ ಬಿರಿಯಾನಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಬೇಗ ಬೇಗ ರೆಡಿ ಮಾಡ್ಕೊಂಬಿಟ್ರೆ ಅವನು ಎದ್ದ ತಕ್ಷಣ ತಿನ್ನಿಸ್ಬಿಟ್ಟು ಕಂಫರ್ಟಬಲ್ ಆಗಿರ್ತಾನೆ, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೋದು, ನಾವು ಆರಾಮಾಗಿ ಬರ್ಬೋದು ಅಂತ ಹೇಳಿ. ಏನಂತ ಹೇಳಿದ್ರೆ ಈ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಂಡು ನಾವು ಅಪ್ಲೋಡ್ ಮಾಡೋದ್ರಿಂದ ಅಪ್ರಿಷಿಯೇಷನ್ ನಮಗೆ ಸಿಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಮ್ಮ ಮನಸ್ಸಲ್ಲಿ ಖುಷಿ ಅಂತೂ ಆಗುತ್ತೆ. ಯಾವತ್ತೋ ಒಂದಿನ ಈ ವಿಡಿಯೋಸ್ ನೋಡಿದಾಗ ನಮಗೆ ನಮಗೆ ಅನಿಸುತ್ತೆ, ಅವು ನಮ್ಮ ಎಷ್ಟು ಚೆನ್ನಾಗಿತ್ತಲ್ವ ಅಂತ ಒಂದಿನ ನೋಡಿದಾಗ ತುಂಬ ಖುಷಿ ಆಗುತ್ತೆ. ನೆಕ್ಸ್ಟ್ ಇಯರೇ ಆಗ್ಬೋದು, ಇನ್ನೂ ಎರಡು ವರ್ಷನೇ ಆಗ್ಬೋದು, ಬಟ್ ಹ್ಯಾಪಿ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ನಾನು ಬೇರೆಯವ್ರ ಮಾತಿಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಯಾರು ಏನಾದರೂ ಅಂದ್ಕೊಳ್ಳಿ, ನಮ್ಮ ಖುಷಿಗಷ್ಟೇ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೆ ನಮ್ಮ ಹ್ಯಾಪಿನೆಸ್ ಅಷ್ಟೇ ಇಂಪಾರ್ಟೆಂಟ್ ಅಷ್ಟೇ.
ಇನ್ನು ಇಲ್ಲೇ ನಿಯರ್ ಬೈ ನನ್ನ ಮಗನಿಗೂ ಊಟ ಮುಗಿಸಿ ನಮ್ಮ ಮನೆ ಹತ್ರನೇ ಇರುವ ಬಂಡಿ ಮಹಾಕಾಳಮ್ಮ ಟೆಂಪಲಿಗೆ ಬಂದ್ವಿ. ಅಷ್ಟೊಂದು ರಶ್ ಇರಲಿಲ್ಲ, ಲೈನ್ ಕೂಡ ಇರಲಿಲ್ಲ. ಆರಾಮಾಗಿ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡ್ತಾಯಿದ್ದೀವಿ. ಇದು ನಾನೇ ಸ್ಟಿಚ್ ಮಾಡ್ಕೊಂಡಿರೋ ಬ್ಲೌಸ್ ಗೈಸ್. ಅದಕ್ಕೋಸ್ಕರ ನನಗೆ ನನಗಂತೂ ಬ್ಲೌಸ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದೆಷ್ಟು ಸಲ ನೋಡ್ಕೊಂಡಿದ್ದೀನೋ ಮಾತ್ರ ಅವತ್ತು ಮಿರರ್ನ, ಅಷ್ಟು ಇಷ್ಟ ಆಯಿತು. ಫಿಟ್ಟಿಂಗೆಲ್ಲ ಚೆನ್ನಾಗಿ ಬಂದಿದೆ, ಅದಕ್ಕೆ ಇಷ್ಟ ಆಯಿತು ಗೈಸ್. ಇನ್ನು ಟೆಂಪಲಿಂದ ಆಚೆ ಬಂದು ನಂಗೊಂದು ವೀಡಿಯೋ ಮಾಡಿಕೊಡ್ರಿ ಅಂತ ಕೇಳಿದೆ ಸಿಂಗಲಾಗಿ. ಅವ್ರು ಮಾಡ್ಕೊತ ಮಾಡಿಕೊಟ್ರು. ಹತ್ರದಿಂದ ಚೆನ್ನಾಗಿ ಬರ್ತಿದೆ, ದೂರದಿಂದ ಏನೋ ಅಷ್ಟು ಇಷ್ಟ ಆಗಲಿಲ್ಲ ನನಗೆ, ಆದರೂ ಅಪ್ಲೋಡ್ ಮಾಡಿದೆ. ಇನ್ನು ಟೆಂಪಲಿಂದ ಮನೆಗೆ ಬಂದ ತಕ್ಷಣ ನಾವು ಕೇಕ್ ತೊಗೊಬಂದು, ಅಂದರೆ ನವೀನ್ ಅವರೇ ತೊಗೊಬಂದರು.
ಈಗ ಹಿಡ್ಕೋ ಇವಾಗ.
ಆ್ಯಕ್ಚುಲಿ ಹೇಳಬೇಕಂದ್ರೆ ಇಷ್ಟು ವರ್ಷ ನಾವು ಡೆಕೋರೇಟ್ ಎಲ್ಲ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ಕೊತಾ ಇದ್ವಿ.
ಇದು ಮಾಡಿ ಈಗ ಕಸಿ ಕಸಿ ಅದನ್ನ ಹಿಡ್ಕೊ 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 ಹಿಡ್ಕೊ.
ನಮ್ಗೆ ಈ ಸಲ ಟೈಮ್ ಇದ್ದರೂ ಕೂಡ ನಾವು ಡೆಕೋರೇಷನ್ ಮಾಡ್ಕೊಳ್ಳಿಲ್ಲ. ಯಾಕೋ ಮನಸ್ಸು ಒಪ್ಪಲಿಲ್ಲ, ಇಷ್ಟ ಆಗಲಿಲ್ಲ, ಬೇಡ ಅಂತ ನಾನೇ ಹೇಳಿದೆ.
ಅಲ್ಲಿ ಕ್ಯಾಮ್ರಾ ಮನೆ ಕ್ಯಾಮ್ರಾ ಫೋನ್ ಇಡು, ಫೋನ್ ಇಡದೆ.
ಅವ್ರು ಸಿಂಪಲಾಗಾದರೂ ಡೆಕೋರೇಟ್ ಮಾಡೋಣ ಅಂತ ಅಂದರು. ಬಟ್ ನನಗೇನು ಇಷ್ಟ ಆಗಲಿಲ್ಲ, ಬೇಡ ರೀ ಅಂತ ಹೇಳಿದೆ.
ಕ್ಲಾಪ್ ಕ್ಲಾಪ್ ಕ್ಲಾಪ್. ಹ್ಯಾಪಿ ವೆಡ್ಡಿಂಗ್ ಡೇ ಏನು ಕೇಳು.
ಸರಿ ಅಂದ್ಬಿಟ್ಟು ಅಟ್ಲೀಸ್ಟ್ ಕೇಕ್ ಆದರೂ ಕಟ್ ಮಾಡ್ಕೊಳ್ಳೋಣ ಸಿಂಪಲಾಗಿ ಅಂತ ಹೇಳಿದ್ರು.
ಹಾಂ,
ನಾನು ಅದನ್ನು ಕೂಡ ಬೇಡ ಅಂತ ಹೇಳಿದೆ.
ಹ್ಯಾಪಿ annivaresaary.
ಬಟ್ ಅವರು ಕೇಳಲಿಲ್ಲ, ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಕೇಕ್ ಕಟ್ ಮಾಡಿಸಿದ್ರು.
ಆಯ್ತು, ಖಾಲಿ ಅತ್ತೆ ಖಾಲಿ. ಈಗ ಕೇಕ್ ಕಟ್ ಮಾಡು, ಕಟ್ ಮಾಡು.
ಹೆಂಗೋ ಸಿಂಪಲಾಗಿ ಅವತ್ತಿನ ಡೇ ಹೋಯ್ತು.
ಕೂತ್ಕೋ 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 ಕೂತ್ಕೋ.
ಯಾಕೆ ಇಷ್ಟ ಇಲ್ಲ ಅಂದರೆ ನನಗೆ ಏನೋ ಈ ವರ್ಷ ಅಷ್ಟು ಇಷ್ಟ ಆಯ್ತು, ಚೆನ್ನಾಗೇ ಇದ್ದೀವಿ, ಬಟ್ ಈ ಮನ್ಸಿಗೆ ಯಾಕೋ ಬೇಡ ಅನ್ನಿಸ್ತು.
ಎಲ್ಲ ಹಿಡ್ಕೊ, ಎಲ್ಲ ಹಿಡ್ಕೊ. ಹಾಂ, ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಬೇಡ, ಡೆಕೋರೇಟ ಡೆಕೋರೇಷನ್ ಎಲ್ಲ ಸುಮ್ಮನೆ ಬೇಡ ಅಂದ್ಬಿಟ್ಟು ನಾವೇ ಮಾಡ್ಕೊಳ್ಳಿಲ್ಲ.
ನೋಡಮ್ಮ ಆಯ್ತಾವ್ದಂಗೆ. ಅಲ್ಲಿ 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 ನೋಡಲ್ಲಿ, ಫೋನ್ ನೋಡು ಹಂಗೆ.
ನೋಡಿ ನನ್ನ ಮಗನ ಎಷ್ಟು ಚೆನ್ನಾಗಿ ಮುದ್ದಾಗಿ ಕೇಕ್ ಕಟ್ ಮಾಡಿಸ್ತಿದೆ ಅಂತ.
ಕ್ಯಾಮ್ರಾ ಅಲ್ಲಿ ಅಲ್ಲಿ ಮೇಲ್ಗಡೆ ಮೇಲ್ಗಡೆ ಅಲ್ಲಿ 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 ಫೋನ್ ನೋಡು, ಫೋನ್.
ನಮ್ಗೆ ಅವನದೇ ಒಂದು ದೊಡ್ಡ ಹ್ಯಾಪಿನೆಸ್ಸು. ಐದು ವರ್ಷ ಆಗಿದೆ ಮ್ಯಾರೇಜ್ ಆಗಿ. ಸೀರಿಯಸ್ಲಿ ಗೈಸ್, ನನಗಿನ್ನೂ ನಂಬೋಕ್ಕಾಗಿಲ್ಲ ಐದು ವರ್ಷ ಆಗೋಯ್ತು, ನಮ್ಗೆ ಎರಡು ವರ್ಷ ಮಗುನೂ ಇದೆ ಅಂತಂದರೆ ನಿಜ ನಂಬೋಕ್ಕಾಗ್ತಿಲ್ಲ.
ಹಾಂ, ಇವಾಗ ಎತ್ತಿ ಅದನ್ನ ಇಡು ಅದನ್ನ. ಅಮ್ಮಿ ತಿನ್ಸು. ಹಾಂ, ಎತ್ಕೋ ಎತ್ಕೋ.
ಇಷ್ಟು ಬೇಗ ಐದು ವರ್ಷ ಆಗೈತೆ ಅಂದರೆ ಹೆಂಗೆ ನಂಬೋದು ಹೇಳಿ?
ಇದು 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 ಇಲ್ಲಿ ಇಟ್ಕೋ. ಇಲ್ಲಿ ಇಲ್ಲಿಂದ ಈ ಕಡೆ ಕಡೆ ಇವಾಗ. ಹಾಂ, ಮಮ್ಮಿ ತಿನ್ಸಪ್ಪ, ತಿನ್ಸೋದ್ನ ಎತ್ಕೋ, ಅದನ್ನ ಎತ್ಕೋ ಹಂಗೆ, ಎತ್ಕೋ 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 ಹಂಗೆ.
ನನ್ನ ಫ್ರೆಂಡ್ಸ್ ಎಲ್ಲರೂ ಇವಾಗ ಮ್ಯಾರೇಜ್ ಆಗ್ತಿದ್ದಾರೆ ಗೊತ್ತಾ? ಇವಾಗ ಇವಾಗ ಒಂದು ಸಿಕ್ಸ್ ಮಂತ್ ಆಗಿರೋದು ಒಬ್ಬೊಬ್ಬರು ಮ್ಯಾರೇಜ್ ಆಗಿ, ಒಬ್ಬರು ಒನ್ ಇಯರ್ ಆಗಿದೆ ಅಷ್ಟೇ.
ಹಾಂ, ತಗೋ ತಿನ್ಕೋ.
ನಂದು ಫೈವ್ ಇಯರ್ಸ್ ಕಂಪ್ಲೀಟ್ ಆಯಿತು.
ಅಪ್ಪಗ ಎತ್ಕೋ ಅಲ್ಲಿ, ಎತ್ಕೋ ಹಂಗೆ.
ನಂಗೆ ನಿಜ ನಂಬೋಕ್ಕಾಗಿಲ್ಲ. ಐದು ವರ್ಷ ಆದರೂ ಅಷ್ಟೇ, ಐವತ್ತು ವರ್ಷ ಆದರೂ ಅಷ್ಟೇ, ನಾವು ಹಿಂಗೆ ಇರಬೇಕು.
ಹ್ಞೂ ಹ್ಞೂ ನೋಡು, ಕ್ಯಾಮ್ರಾ ನೋಡು.
ನಂಗೆ ಅದೇ ಆಸೆ.
ಹಿಡ್ಕೋ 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 ಹಿಡ್ಕೋ.
ನಾನು ಇನ್ನೇನೂ ಕೇಳ್ಕೊಳಕ್ಕೆ ಹೋಗಲ್ಲ.
ಕ್ಯಾಮ್ರಾ ನೋಡು. ಹ್ಞೂ, ನೋಡಿ.
ನಮ್ಮಿಬ್ಬರು ಹ್ಯಾಪಿನೆಸ್ಸು ಖುಷಿ ಅಷ್ಟೇ.
ಹ್ಞೂ, ನಿಂಗೆ
ಎಲ್ಲರೂ ಚೆನ್ನಾಗಿರಬೇಕು, ಎಲ್ಲರ ಜೊತೆಗೂ ಚೆನ್ನಾಗಿರಬೇಕು, ನಾವು ಚೆನ್ನಾಗಿರಬೇಕು.
ಇಲ್ಲಿ
ಆ್ಯಂಡ್ ನಮ್ದೇನು ಲವ್ ಮ್ಯಾರೇಜ್ ಅಲ್ಲ, ಅರೇಂಜ್ ಮ್ಯಾರೇಜು. ಅರೇಂಜ್ ಮ್ಯಾರೇಜ್ ಆಗಿರೋದ್ರಿಂದ ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ ಕೂಡ, ನನ್ನ ಹಸ್ಬೆಂಡ್ ಆಸೆ ಕೂಡ.
ತಗೊಮನೆ
ಒಂಥರ ಅವತ್ತಿನ ದಿನ ಸಿಂಪಲ್ ಆಗಿದ್ರೂ ಚೆನ್ನಾಗೋಯ್ತು.
ಮಾಡು ಮಾಡು ಮಾಡು.
ನಮಗೆ ಹೆಂಗೆ ಮಾಡಿದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಹೇಗಿದ್ವಿ ಮತ್ತು ಎಷ್ಟು ಖುಷಿ ಕೊಡ್ತು ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ.
ಎತ್ತು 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 ಎತ್ತು. ಹಾಂ
ಇಷ್ಟು ಸಿಂಪಲ್ಲಾಗಿ ಕೇಕ್ ಕಟ್ಟಿಂಗ್ ಆಯಿತು.
ಮಾಡು ಮಾಡು.
ಅದರಲ್ಲಿ ನನ್ನ ಮಗಂದೇ ದೊಡ್ಡ ನಮಗೆ ಸೆಲೆಬ್ರೇಷನ್ನು, ಅವನಿರೋದೇ ನಮ್ಮ ಲೈಫ್ಗೆ ತುಂಬ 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 ದೊಡ್ಡ ಸೆಲೆಬ್ರೇಷನ್ನು.
ಇರು. ಸಾಕು ಬಿಡು, ಬೇಡ ಇದು, ಬೇಡ ಇದು, ಮುಗೀತು. ಹಾ ಇಕ್ಕೋ. ಹ್ಯಾಪಿ annivaresaary ಅಂತೀನಿ ನಿಮ್ಮ ಉಂಬ ಕೊಡು ಮನೆ. ಹ್ಯಾಪಿ ವೆಡ್ಡಿಂಗ್ ಡೇ ಹೇಳು. ಹ್ಮ್ ತಿನ್ಕೋ, ಚಾಕಿ ಚಾಕಿ ತಿನ್ಕೋ, ಚಾಕಿ ತಿನ್ಕೋ. ಬೇಡ ಬೇಡ, ಬಿಸಾಕ್ ಬೇಡ ಬಿಸಾಕ್ ಬೇಡ ಬೇಡ.
ಇನ್ನು ನಾವು ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಸುಮ್ಮನೆ ಕೂತಿದ್ವಿ, ಫೋಟೋಸ್ ಎಲ್ಲ ತೊಗೊಂಡು. ಅಷ್ಟರಲ್ಲಿ ನಮ್ಮ ಅಣ್ಣ ಮತ್ತು ನಮ್ಮ ಸಿಸ್ಟರ್, ನಮ್ಮ ಮಮ್ಮಿ ಮೂರು ಜನ ಬಂದು ಕೇಕ್ ತೊಗೊಂಬಂದರು. ಅವ್ರು ಕೇಕ್ ತೊಗೊಬರ್ತಾರೆ ಅಂತ ನಾವು ನಿಜ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನಾವು ಅದಕ್ಕೆ ಬೇಗನೆ ಕಟ್ಟಿಂಗ್ ಮಾಡಿಸ್ಬಿಟ್ಟು ಬೇಗನೆ ಮಲ್ಕೊಂಬಿಡೋಣ ರೀ, ಡೆಕೋರೇಷನ್ ಎಲ್ಲ ಏನು ಬೇಡ ಅಂದ್ಕೊಂಡೆ ನಾವು ಅಂದ್ಕೊಂಡ್ವಿ. ಬಟ್ ಇವರು ಸಡನ್ಲಿ ಕೇಕ್ ತೊಗೊಬಂದರು ಕಟ್ ಮಾಡ್ಸೋಕ್ಕೋಸ್ಕರ. ನಮ್ಮ ಅಮ್ಮನೂ ಬಂದರು ಆ್ಯಂಡ್ ನನ್ನ ಬ್ರದರ್ ಸಿಸ್ಟರ್ಸ್ ಎಲ್ಲ ಬಂದು ಕೇಕ್ ಕಟ್ ಮಾಡಿಸಿದ್ರು. ನಮಗೆ ಆವಾಗೂ ಪ್ಲ್ಯಾನೆಲ್ಲ ಉಲ್ಟಾ ಹೊಡೀತು. ಇನ್ನೂ ಊಟ ಮಾಡಿರಲಿಲ್ಲ ನಾವು, ಅಂದರೆ ಸ್ವಲ್ಪ ಕೇಕ್ ತಂದಿದ್ವಲ್ಲ, ಊಟ ಏನು ಬೇಡ ಅನ್ನಿಸ್ತಿತ್ತು. ಅವರು ಕೇಕ್ ತಂದು ಕಟ್ ಮಾಡೋಣ ಅಂತ ಕಟ್ ಮಾಡ್ತಾ ಇದ್ದೀವಿ.
ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ
ಹಿಂಗೆ ಇಬ್ಬರೂ ಮಾತಾಡ್ಕೊಂಡು ಅಲ್ಲೇ ಕೂತಿದ್ವಿ. ಕೇಕ್ ಕಟಿಂಗ್ ಮಾಡಿದಾದಮೇಲೆ ಸಡನ್ನಾಗಿ ಈ
ಏನು ಅಲ್ಲಿಂದ
ನೀನೇ
ಥರ ಕಿಟಕಿ ಹತ್ರ ನೆರಳು ಅಂದರೆ ಬಿಂಬ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಪಾಸ್ ಆಗ್ತಿದೆ. ಬೇಕಾದರೆ ನೀವು ನೋಡಿ.
ಏ ಅಲ್ಲಿ ಇರ್ಬೇಕು, ಆ ಇದ್ರಲ್ಲಿ
ನನಗಂತೂ ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಯಾರಿಗೆ ತಾನೇ ಭಯ ಆಗಲ್ಲ ಹೇಳಿ? ನಿಮಗೆ ಭಯ ಆಗುತ್ತೆ ಇಲ್ವೋ ಗೊತ್ತಿಲ್ಲ, ನನಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಪಕ್ಕದಲ್ಲಿ ನನ್ನ ಹಸ್ಬೆಂಡ್ ಇದ್ರೂ ಭಯ ಆಯಿತು.
ಅವ್ರ ಮನೆ ಒಳಗೆ
ಒಂದು ಕ್ಷಣ ನನಗೇನೆ ಏನಿದು, ಹೆಂಗೆ ನಮ್ಮ ಪಾಡಿಗೆ ನಾವು ಕೂತಿದ್ದೀವಿ, ಇದು ಈ ಥರ
ಪದೇ ಪದೇ ಅಲ್ಲಿಂದ ಇಲ್ಲಿಂದ ಓಡಾಡ್ತಾ ಇದಾರ.
ಹಿಡ್ಕಳೆ ಆಯ್ತು ಒಂದು ನಿಮಿಷ
ಆಗ್ತೈತಲ್ಲ ಅಂತ ನನಗೆ ಅದು
ನಂಗೂ
ಹಿಡ್ಕಳೆ ಹಿಡ್ಕಳೆ
ನೆಗೆಟಿವಾಗಿ ಥಿಂಕ್ ಮಾಡಿಬಿಟ್ಟೆ ನಾನು. ಬಟ್ ನನ್ನ ಹಸ್ಬೆಂಡ್ ಹಂಗಲ್ಲ, ಅವರು ನಿಜವಾಗ್ಲೂ ಆ ಥರ ಬಂದಿದ್ದರೆ ಹೆದರ್ಕೊಳ್ಳಲ್ಲ ಆ ಥರದ ಮನುಷ್ಯ ಅವರು.
ಬಂದ್ ನಡಿ ಮನೆ. ಏಕೆ
ಯಾವಾಗೂ ಹಂಗೇನೆ, ಒಂಚೂರು ಭಯನೇ ಆಗಲ್ಲ ಅವ್ರಿಗೆ.
ಹಿಡ್ಕಳೆ ಒಂದು ನಿಮಿಷ ಹಿಡ್ಕಳೆ ಹಿಡ್ಕಳೆ ಹಿಡ್ಕೊಂಬ ಹಿಡ್ಕೊಂಬ ಇರು ಮನೆ
ಆದರೆ ನಾನು ಹಂಗಲ್ಲ, ನಂಗೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ ಈ ಥರ ವಿಷಯದಲ್ಲೆಲ್ಲ.
ಅಲ್ಲಿ
ಬಟ್ ನನಗೂ ತೀರಾ ಅಷ್ಟೊಂದು ಭಯ
ಓದ್ಕೊಳ್ಳೋ ಮನೆ
ನೋಡ್ಬೇಕಾದ್ರೆ ಪದೇ ಪದೇ ಓಡಾಡುತ್ತೆ ಸರಿ.
ಅಂತೇನಿಲ್ಲ, ಆದರೂ ಒಂದೊಂದು ಸಲ ಭಯ ಆಗೇ ಆಗುತ್ತೆ.
ಬೇಡ ರೀ.
ನನಗೂ ಅವತ್ತು ಹಂಗೆ ಅನ್ನಿಸ್ತು. ಬಟ್ ನಿಮಗೂ ಹಂಗೆ ಅನಿಸುತ್ತಾ ಈ ಥರ ಎಲ್ಲ ಆದಾಗ? ನಂಬ್ತೀರಾ ನೀವು? ನಾನು ನಂಬಕ್ಕೆ ಹೋಗಲ್ಲ, ಬಟ್ ಫಿಫ್ಟಿ ಪರ್ಸೆಂಟ್ ನಂಬ್ತೀನಿ, ಫಿಫ್ಟಿ ಪರ್ಸೆಂಟ್ ನಂಬಲ್ಲ ಅಷ್ಟೇ.
ಈಗ ನೋಡಿಲ್ಲ, ಒಂದು ನಿಮಿಷ ನೋಡಲ್ಲ ಏನದು ಇರ ಇರ
ದೇವರು ಇದ್ದಾನೆ ಅಂದರೆ ಅದು ಇರುತ್ತಲ್ವ, ಪಾಸಿಟಿವ್ ಇರುತ್ತೆ ಅಂದರೆ ನೆಗೆಟಿವ್ ಕೂಡ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಯಾವುದೇ ಆದರೂ ಅಷ್ಟೇ, ಈ ಥರ ನಾವು ನೆಗೆಟಿವ್ ಥಿಂಕ್ ಮಾಡೋಕ್ಕೂ ಮುಂಚೆ ಈ ಥರ ಧೈರ್ಯದಿಂದ ನೋಡಿದ್ರೆ ಏನೂ ಇರಲ್ಲ.
ವಾಕ್ ಮಾಡು ವಾಕ್ ಮಾಡು ನೋಡ್ದಾ? ಅವು ಅವರು ಗಂಡಸರು ವಾಕ್ ಮಾಡ್ತಾರೆ ಸರಿನಾ?
ಅಲ್ಲಿ ಏನೂ ಇರಲಿಲ್ಲ, ಪಕ್ಕದಲ್ಲಿ ವಾಕಿಂಗ್ ಮಾಡ್ತಿದ್ರು ಅಷ್ಟೇ.
ಶಿವ ಶಿವ.
ಬಟ್ ನನಗೆ ಭಯ ಆಯಿತು ಅಷ್ಟೇ.
ನೋಡು ಈಗ ನೋಡು ಈಗ ನೋಡು ನೋಡು ಬಾ
ಕಾಮಿಡಿ ಅನಿಸುತ್ತಲ್ಲ ನಿಮಗೆ ನೋಡ್ತಾ ಇದ್ದರೆ?
ಅಂತಾರಲ್ಲ ಅಂತಾರೆ.
ನೋಡಿರೋರು ಖಂಡಿತ ನಗಾಡ್ಕೊಂಡಿರ್ತೀರಲ್ವಾ?
ಹಾಕು
ಕತೆ ಕತೆ ಬಾ ಸರಿ ಇಲ್ಲಿ.
ನೋಡಿದಲ್ಲಿ ನಮ್ಮನ್ನ ನಮ್ಮ ಬೆಳಗ್ಗೆ ಆ ಕಡೆ ಹೋಗುತ್ತೆ, ಆ ಕಡೆ ಬೆಳಗ್ಗೆ ಈ ಕಡೆ ಬಂದು ಬರುತ್ತಾ?
ಸರಿ, ಆ ಥರ ನಾವು ಒಬ್ಳೇ ಇದ್ದಾಗ ಹಂಗಾದ್ರೆ ಹೆಂಗೆ?
ಹೆಂಗ್ ಬರುತ್ತೆ?
ಅಷ್ಟು ನಾನು
ಥಿಂಕ್ ಥಿಂಕ್ ಮಾಡೋ ಗತಿ ಯಾವಾಗಲೂ ಅಷ್ಟೇ ಐತಿ ಹೇಳ.
ತಿಂಕಿ ಏನೇ ಆಗ್ಲಿ. ಸರಿ ಬಾಯ್ ಬಿಡ ಕಿಟಕಿ ಇರ್ಲಿ.
ಇನ್ನು ನಮ್ಮಮ್ಮ ಬ್ರದರ್ ಎಲ್ಲ ಅವ್ರ ಮನೆಗೆ ಹೋದರು. ಅದಾದಮೇಲಿಂದ ನಾವು ಅದೇ ಇದು ನೆಗೆಟಿವಿಟೀಸ್ ಬಗ್ಗೆ ಎಲ್ಲ ಮಾತಾಡ್ಕೊಂಡು ಕುತ್ಕೊಂಡಿದ್ದು, ಹಂಗೆ ಕುತ್ಕೊಂಡು ಕುತ್ಕೊಂಡು ಹಂಗೆ ಹಿಂಗೆ ಅಂತ ಮಾತಾಡಿಕೊಂಡು ಇಬ್ಬರೂ ಮಾತಾಡ್ಕೊಂಡೆ ಕುತ್ಕೊಂಡ್ಬಿಟ್ವಿ. ಊಟನೂ ಮಾಡಿರಲಿಲ್ಲ, ಕೇಕ್ ತಿಂದಿದ್ವಲ್ಲ, ಹೊಟ್ಟೆ ಹಶ್ವಾಗಿರಲಿಲ್ಲ. ಏನಂತ ಹೇಳಿದ್ರೆ, ನನಗೆ annivaresaary ಅಂದರೆ ತುಂಬ ಸ್ಪೆಷಲ್ ಗೈಸ್. ಏಕಂತ ಹೇಳಬೇಕು ಅಂದರೆ, ಅವರು ಎಲ್ಲೋ ಇದ್ದವರು, ನಾವು ಎಲ್ಲೋ, ನಾನು ಎಲ್ಲೋ ಇದ್ದವಳು. ಇದು arrange marriage, purely arrange marriage ಗೊತ್ತಾ ನಮ್ಮದು. ಎಲ್ಲೋ ಇದ್ದವ್ರು ಅವರು, ಎಲ್ಲೋ ಇದ್ದವಳು ನಾನು. ಇವತ್ತು ನಾವಿಬ್ಬರು ಜೊತೆಗಿರಬೇಕು, ಇದ್ದೀವಿ ಅನ್ನೋದಕ್ಕೆ ರೀಸನ್ನೇ ಮದುವೆ. ಆ ಮದುವೆ ಆಗಿರೋದ್ರಿಂದನೇ ನಾವಿಬ್ಬರು ಜೊತೆಗಿದ್ದೀವಿ. ಸೊ ಆ ಡೇನ ನನಗೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿಲ್ಲ ಅಂದರೂ ಅವತ್ತಿನ ದಿನ ಖುಷಿಯಾಗಾರು ಇರಬೇಕು ಅನ್ನೋ ಆಸೆ ನಂದು. ನನಗೆ ಸಿಕ್ಕಾಪಟ್ಟೆ ಖುಷಿ annivaresaary ಅಂತ ಹೇಳಿದ್ರೆ. ಪ್ರತಿ ವರ್ಷವೂ ಅಷ್ಟೇ, ನಾನು ಮೊದಲೇ ಹೇಳ್ದಂಗೆ ಐದು ವರ್ಷ ಆಗಲಿ, ಐವತ್ತು ವರ್ಷ ಆಗಲಿ, ನೂರು ವರ್ಷ ಆಗಲಿ, ನಾವಿಬ್ಬರು ಪ್ರೀತಿ ಹೀಗೆ ಇರಬೇಕು, ಇಬ್ಬರು ಹೀಗೆ ಚೆನ್ನಾಗಿರಬೇಕು, ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಅದಷ್ಟೇ ನಾನು ಆಸೆ ಪಡ್ತೀನಿ. ಮತ್ತು ಹೇಳಬೇಕು ಅಂತ ಹೇಳು ಅಂತ ಹೇಳಿದ್ರೆ, ನಮಗಿಂತ ಇನ್ನೂ ಚೆನ್ನಾಗಿರೋರೆಲ್ಲ ಇರ್ತಾರೆ. ನಾವು ಯಾವುದನ್ನು ಇಂಡೈರೆಕ್ಟಾಗಿ ನೋಡಿ ನಾವು ಇದು ಮಾಡೋಕ್ಕೆ ಹೋಗ್ಬಾರ್ದು. ಯಾವುದೇ ಒಂದು ರಿಲೇಷನ್ಶಿಪ್ ಚೆನ್ನಾಗಿದೆ ಅಂದರೆ ಅದರಲ್ಲಿ ಇಬ್ಬರದ್ದು ಕಾಂಟ್ರಿಬ್ಯೂಷನ್ ಅಷ್ಟೇ ಇರುತ್ತೆ. ಗಂಡ ಸರಿ ಹೆಂಡತಿ ಸರಿ ಅನ್ನೋ ಥರ ಇರಲ್ಲ. ಇಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಇದ್ರೇ ಒಂದು ಸಂಸಾರ ಅಂತ ಆಗೋದು, ಒಂದು ಸಂಬಂಧ ಉಳಿಯೋದು. ಒಂದು ಚೆನ್ನಾಗಿರಬೇಕು ಅಂತ ಹೇಳಿದ್ರೆ ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು, ಮತ್ತು ಒಂದು ಮೇಯ್ನಾಗಿ ನಂಬಿಕೆ ಇರಬೇಕು. ಒಬ್ರನ್ನೊಬ್ಬರು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕೆ ಹೋಗಬಾರ್ದು. ಸೊ ನಾವು ಇಲ್ಲಿವರೆಗೂ ಹಾಗೆ ಇದ್ದೀವಿ. ಕಷ್ಟನೋ ಸುಖನೋ ಇಬ್ಬರು ಜೊತೆವರೆಗೂ ಇರೋವರೆಗೂ ಜೊತೆ ಜೊತೆಯಾಗೇ ಇರ್ತೀವಿ. ಇಬ್ಬರು ನಾವು ಆ ಥರ ಪ್ರಾಮಿಸ್ ಮಾಡ್ಕೊಂಡಿದ್ದೀವಿ. ಇಬ್ಬರು ಹಂಗೆ ಮಾತಾಡ್ತಾ ಮಾತಾಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಗೈಸ್. ಅಷ್ಟು ಟೈಮ್ ಆಗಿತ್ತು, ಊಟ ಮಾಡಬೇಕಿತ್ತು ಇನ್ನು. ಅವತ್ತಿನ ದಿನ ಅಂದರೆ ನಮ್ಮ ಐದನೇ ವರ್ಷದ annivaresaary ಈ ಥರ ಇತ್ತು ಗೈಸ್. ಆದಷ್ಟು ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಇನ್ನು ಕೆಲವೊಂದನ್ನು ಆ್ಯಡ್ ಮಾಡಿಲ್ಲ. ಸೊ ಬೋರಿಂಗ್ ಆಗಬಾರ್ದು, ವಿಡಿಯೋ ಲೆಂತಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ. ಇಷ್ಟೊತ್ತು ಯಾರೆಲ್ಲ ನಮ್ಮ ವಿಡಿಯೋ ನೋಡಿದ್ರೋ ಅವರೆಲ್ರಿಗೂ thank you so much guys. Next vlog ಬೇಗ ಸಿಗೋಣ. Thank you guys.